ನಮಸ್ತೆ ವೀಕ್ಷಕರೇ, ನ್ಯೂಸ್ 23ಗೆ ಸ್ವಾಗತ. Mulbagal ತಾಲೂಕು ಗುಮ್ಮಕಲ್ಲು ಪಂಚಾಯಿತಿಗೆ ಸೇರಿದ ಶಿನಿಗೇನಹಳ್ಳಿ ಗ್ರಾಮದಲ್ಲಿ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವೀಕ್ಷಕರೇ, ಇಲ್ಲೊಂದು ರೋಚಕವಾದಂಥ ಮತ್ತು ಮನಸ್ಸಿಗೆ ತಟ್ಟುವಂಥ ನಮ್ಮ ಗುರುಗಳ ಗುರುವಂದನಾ ಕಾರ್ಯಕ್ರಮವನ್ನು ಹಳೆಯ ವಿದ್ಯಾರ್ಥಿಗಳು ಹಮ್ಮಿಕೊಂಡಿದ್ದಾರೆ. ಇದು ಎಲ್ಲಿ ಅಂತೀರಾ? ಇದು ಶಿನಿಗೇನಹಳ್ಳಿ ಗ್ರಾಮದ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಒಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಇದು ಗುರುವಂದನಾ ಮತ್ತು ಸಮ್ಮೇಳನ ಕಾರ್ಯಕ್ರಮವಾಗಿದೆ. ಈ ಕಾರ್ಯಕ್ರಮಕ್ಕೆ 15-20 ವರ್ಷಗಳ ಹಿಂದಿನ ಹಳೆಯ ವಿದ್ಯಾರ್ಥಿಗಳು ಇಲ್ಲಿ ಈ ಶಾಲೆಯಲ್ಲಿ, ಆ ಊರಿನ ಶಾಲೆಯಲ್ಲಿ, ನಮ್ಮೂರ ಶಾಲೆಯಲ್ಲಿ ಓದಿ ಅವರು ವಿವಿಧ ರೀತಿಯ ವೃತ್ತಿಗಳನ್ನು ಆಯ್ಕೆ ಮಾಡಿಕೊಂಡು ಅವರು ವೃತ್ತಿ ಜೀವನ ಸಾಗಿಸುತ್ತಿದ್ದಾಗ ಅವರಿಗೆ ನೆನಪು ಬಂದಿದ್ದು ತಮ್ಮ ಹಿರಿಯ ಮತ್ತು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹೇಳಿಕೊಟ್ಟ ಗುರುಗಳು ಮಾತ್ರ. ಆ ಗುರುಗಳಿಗೆ ಒಂದು ವಂದನಾ ಕಾರ್ಯಕ್ರಮ ಮತ್ತು ಗುರು ಅಭಿನಂದನಾ ಕಾರ್ಯಕ್ರಮ ಅಥವಾ ಗುರುದಕ್ಷಿಣೆಯಾಗಿ ಏನು ಕೊಡೋಣ ಅಂತ ಯೋಚನೆ ಮಾಡುತ್ತಿದ್ದಾಗ ಅವರಿಗೆ ಈ ರೀತಿ ಒಂದು ಗುರು ವಂದನಾ ಕಾರ್ಯಕ್ರಮವನ್ನು ಮಾಡಿ ನಮ್ಮೂರಲ್ಲಿ ನಮ್ಮ ಶಾಲೆಯ ತುಂಬ ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿ ನಮ್ಮ ಗುರುಗಳಿಗೆ ಒಂದು ವಂದನೆಯನ್ನು, ಒಂದು ಗುರು ಭಕ್ತಿಯನ್ನು ತೋರಿಸಬೇಕು, ಪ್ರದರ್ಶಿಸಬೇಕು. ಇದರಿಂದ ಎಲ್ಲ ವಿದ್ಯಾರ್ಥಿಗಳು ಈಗಿನ ವಿದ್ಯಾರ್ಥಿಗಳಿಗೆ ಮಾದರಿ ಆಗಬೇಕು ಅಂತ ಅವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡ್ರು. ಈ ಕಾರ್ಯಕ್ರಮದ ಸಂಪೂರ್ಣ ಭಕ್ತಿಭಾವದಿಂದ ಕೂಡಿದ್ದ ಒಂದು ಪ್ರೇಮ ವಾತ್ಸಲ್ಯದಿಂದ ಗುರು ಶಿಷ್ಯರ ಅನುಬಂಧ ಹೇಗಿರುತ್ತೆ ಅಂತ ಇಲ್ಲಿ ಹಳೆಯ ವಿದ್ಯಾರ್ಥಿಗಳು ಎಲ್ಲ ಸೇರಿಕೊಂಡು ತೋರಿಸಿದ್ದಾರೆ. ಇಲ್ಲಿ ಬಂದು ನೋಡೋಣ ಬನ್ನಿ. ಊರಿನ ಮಗಸಾಲೆಯಿಂದಲೇ ತಮ್ಮ ಗುರುಗಳಿಗೆ ಮೆರವಣಿಗೆ ಮಾಡುತ್ತಾ, ಹೂವನ್ನು ಚೆಲ್ಲುತ್ತಾ, ಪಾದಗಳಿಗೆ ಒಂದು ನಮಸ್ಕರಿಸುತ್ತಾ ಅವರು ಮೆರವಣಿಗೆಯ ಮುಖಾಂತರ ಒಂದು ವೇದಿಕೆಗೆ ಕರೆತಂದು ಅವರು ಎಷ್ಟೋ ಉತ್ಸಾಹದಿಂದ ಅಲ್ಲಿ ಆ ಊರಿನ ಹಳೆಯ ವಿದ್ಯಾರ್ಥಿಗಳು ಸಂಭ್ರಮಾಚರಣೆ ಮಾಡಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಗುರುಗಳ ಪಾದಗಳಿಗೆ ಪಾದಪೂಜೆ ಮಾಡುತ್ತಾ ಹಳೆಯ ವಿದ್ಯಾರ್ಥಿಗಳು ತಮ್ಮ ಗುರುಗಳಿಂದ ಆಶೀರ್ವಾದ ಪಡೆದಿದ್ದಾರೆ. ಅದರ ಜೊತೆಗೆ ಅವರ ಕುಟುಂಬ ಸದಸ್ಯರು ಎಲ್ಲ ಸೇರಿಕೊಂಡು ಗುರುಗಳಿಗೆ ಪಾದಪೂಜೆ ಮಾಡಿ ಅವರ ಆಶೀರ್ವಾದ ಪಡೆದಿದ್ದಾರೆ. ಈ ಒಂದು ದೃಶ್ಯವನ್ನು ನೀವು ಇಲ್ಲಿ ನೋಡ್ಬೋದು.
ಎದ್ದು ನಿಂತ್ಕೋಬೇಕು, ಅವ್ರಿಗೆ ದಾರಿ ಮಾಡ್ಕೊಡ್ಬೇಕು. ನಮ್ಮ ಈ ಶಾಲೆಯಲ್ಲಿ ಸೇವೆ ಸಲ್ಲಿಸುವ ಎಲ್ಲಾ ಶಿಕ್ಷಕರು, ಗೋಪಾಲಪ್ಪ ಮೇಷ್ಟ್ರು, ಕಾಂತರಾಜ್ ಮೇಷ್ಟ್ರು ಎಲ್ಲರೂ ಒಂದೇ ಸತಿ ಬರಬೇಕು. ಗೋಪಾಲಪ್ಪ ಮೇಷ್ಟ್ರು, ವರ ಮೇಡಮ್, ಸರ್, ಕಾಂತರಾಜ್ ಮೇಷ್ಟ್ರು, ಗೋಪಾಲಪ್ಪ ಮೇಷ್ಟ್ರು, ಸಾಲ್ ಸಾಲಿಗೆ 5 ಜನ ಶಿಕ್ಷಕರು ಈ ದಿನ ನಮ್ಮ ಈ ಗುರುವಂದನಾ ಕಾರ್ಯಕ್ರಮ ಸ್ವೀಕರಿಸ್ತಾ ಇದ್ದಾರೆ. ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ದಿನ ಸಂತೋಷವಾದ ದಿನ. ಈ ರೀತಿ ಗುರುಗಳಿಗೆ ನೆನೆದು ಅವರಿಗೆ ಒಂದು ವಂದನೆ ಕಾರ್ಯಕ್ರಮ ಮಾಡಬೇಕು. ಕನಿಷ್ಠ ಒಂದು 15-20 ವರ್ಷ ಹಿಂದೆಯಿಂದ ಇರೋ ವಿದ್ಯಾರ್ಥಿಗಳೆಲ್ಲ ಬಂದು ತಮ್ಮ ಗುರುಗಳಿಗೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ನಾವು ಈ ರೀತಿ ಇವತ್ತು ಸೇರಿದೀವಿ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಎಲ್ಲ ಗುರುಗಳಿಗೆ ವಂದನೆಯನ್ನು ಅರ್ಪಿಸುತ್ತಾ, ಮತ್ತು ಇನ್ನೊಂದು ಇದನ್ನ ಸೇರೋಕ್ಕೆ ಮುಖ್ಯ ಕಾರಣ ಹಳೆ ವಿದ್ಯಾರ್ಥಿಗಳು ನಾವು ಏನಿದೀವೋ ಪ್ರತಿದಿನ ಈ ಶಾಲೆಯಲ್ಲಿ ನಾವು ಏನು ಆಟಗಳಾಡಿದೀವಿ, ಏನು ಓದಿದೀವಿ, ಅವು ಸವಿನೆನಪುಗಳನ್ನ ನೆನಪಿಸ್ಕೊಳ್ಳೋಕೆ ಸೇರ್ತಕ್ಕಂಥ ಒಂದು ವೇದಿಕೆಯನ್ನು ರೂಪಿಸಬೇಕೆಂಬ ಆಲೋಚನೆಯಿಂದ ನಾವು ಸೇರಿದ್ದು. ಈ ಆಲೋಚನೆ ಸ್ಕೂಲ್ಗಂದ್ರೆ ಹೋಗ್ತಾ ಇರ್ಲಿಲ್ಲ. ಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ ನಮ್ಮಮ್ಮ ಅವ್ರು ನನ್ನನ್ನು ಬಿಟ್ಬಿಟ್ಟು ಬಾವಿ ಹತ್ರ ಹೋದ್ರೆ ನೋಡ್ಕೊಂಡಿರೋದು ಬಂಡೆ ಹತ್ರ ಹೋಗಿ ಯಾವಾಗ ಅಲ್ಲಿ ದಾಟ್ತಾರ ಅಂತ. ದಾಟಿದ್ಮೇಲೆ ಅಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ಟು ಬೀದಿಗಳಲ್ಲಿ ಬೆಂಕಿಪಟ್ಟಣ ಆಟಗಳು, ಗೋಲಿ ಆಟಗಳು ಅವತ್ತು ಆಡ್ಕೋತಾ ಇದ್ದೆ. ಅದನ್ನು ಒಂದಿನ ನಮ್ಮಮ್ಮ ಅವರು ಅದನ್ನ ನನ್ನನ್ನ ಯಾಮಾರಿಸಿ ಇಟ್ಕೋಬೇಕು ಅಂತ ಹೋದಂಗೆ ಲಾಸ್ಟ್ ಮನೆ ದಾಟ್ದಂಗೆ ಹೋಗ್ಬಿಟ್ಟು ನೋಡ್ಕೊಂಡ್ಬಿಟ್ಟು ನಾನು ಸುಧಾಕರ್ ಅವ್ರ ಮನೆ ಹತ್ರ ಆಡ್ತಿದ್ದೆ ಬೆಂಕಿಪಟ್ಟಣ ಆಟ. ಅಲ್ಲಿ ಬಂದು ಇಟ್ಕೊಂಡ್ರು. ಇಟ್ಕೊಂಡಾಗ ಕಿವಿ ಹಿಂಡ್ಬಿಟ್ಟು ಕರ್ಕೊಂಡ್ಬಂದು ಸ್ಕೂಲಲ್ಲಿ ಹಾಕಿದ್ರು. ಅವತ್ತೇನಾದ್ರು ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಮುನೇಟಪ್ ಸರ್ ಏನಾದ್ರು ಅವತ್ತೇನಾದ್ರು ನನ್ನನ್ನು ಹೊಡೆದಿದ್ರೆ ಇವತ್ತು ಈ ವೇದಿಕೆ ಮೇಲೆ ನಿಮ್ ಮುಂದೆ ಹಿಂಗ್ ನಾನು ನಿಂತ್ಕೋತಾ ಇರ್ಲಿಲ್ಲ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಮಾತು ಚಿಕ್ಕಂದಿನಿಂದ ನಾವು ಕೇಳಿಸ್ಕೊಂತ ಇದೀವಿ, ಅದನ್ನ ಅರ್ಥನೂ ಮಾಡ್ಕೊಂಡಿದೀವಿ. ಗುರು ಬ್ರಹ್ಮ ವಿಷ್ಣು ಮಹೇಶ್ವರ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂವರು ಸೇರಿದ್ರೆ ನಮ್ಮ ಗುರುಗಳಾಗ್ತಾರೆ. ಸೊ ಅಂತ ಒಂದು ವಿದ್ಯೆಯನ್ನು ನಮ್ಗೆ ತಿಳಿಸಿದ್ದಾರೆ. ಅವ್ರಿಗೆಲ್ಲರಿಗೂ, ಗುರುಗಳಿಗೆಲ್ಲರಿಗೂ ಸಹ ಮತ್ತೊಮ್ಮೆ ನಾನು ನಮಸ್ಕಾರಗಳನ್ನು ಮಾಡ್ತೀನಿ. ಅದೇ ರೀತಿ ಈ ಗುರುವಂದನಾ ಕಾರ್ಯಕ್ರಮ ಮತ್ತು ಹಳೆಯ ವಿದ್ಯಾರ್ಥಿಗಳ ಸಮಾಗಮ ಕಾರ್ಯಕ್ರಮ ಮಾಡಬೇಕು ಅಂತ ನಾವೆಲ್ಲ ಚರ್ಚೆ ಮಾಡಿದಾಗ ಗುರುಗಳೆಲ್ಲರೂ ಸೇರಿ ನಾವು ಬರ್ತೀವಿ ಅಂತ ಹೇಳಿ ಒಂದೇ ಒಂದು ಮಾತಲ್ಲಿ ಬಂದು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಇವತ್ತು ಇಷ್ಟು ಸಮಯವನ್ನು ಕೊಟ್ಟಿದ್ದಾರೆ. ಅದಕ್ಕೂ ಅವ್ರಿಗೆ ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಅರ್ಪಿಸ್ತೀನಿ. ಈ ಕಾರ್ಯಕ್ರಮದ ಬಗ್ಗೆ ಬರೀ ಒಂದೆರಡು ನಿಮಿಷ ಮಾತಾಡ್ತೀನಿ. ಗುರುಗಳ ಪ್ರಾಮುಖ್ಯತೆ ಎಂಥದ್ದು ಅಂತ ಹೇಳಿದ್ರೆ, ತಾಯಿ ನಮ್ಗೆ ಜನ್ಮವನ್ನು ಕೊಟ್ರೆ ಗುರುಗಳು ನಮ್ಗೆ ಜೀವನದ ಪಾಠವನ್ನು ಕಲಿಸ್ತಾರೆ. ಅಂತ ಮಹತ್ವವಾದಂಥದ್ದು ಗುರುವಿನ ಪಾತ್ರ ಎಲ್ಲಾ ವಿದ್ಯಾರ್ಥಿಗಳ ಜೀವನದಲ್ಲಿ.
ಎಲ್ಲ ನಮ್ಮ ಊರಿನ ಎಲ್ಲ ಹಿರಿಯರಿಗೂ ಹಾಗೂ ನನ್ನ ಶಿಷ್ಯರಾಗಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ, ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳಿಗೂ ನಾನು ಈ ದಿವಸ ಚಿರಋಣಿಯಾಗಿದ್ದೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು ಅನ್ನೋದಕ್ಕೆ ಇವಾಗ ಒಂದು ನಿದರ್ಶನ ಆಯಿತು. ಇದಕ್ಕೆಲ್ಲ ಕಾರಣ ನನ್ನೊಬ್ಬಂದ ಇದೆ ಅಲ್ಲ, ಎಲ್ಲರೂ ಸಹಕಾರದಿಂದ ಇಲ್ಲಿ ನನಗೆ ಸಹಕಾರ ಕೊಟ್ಟರು. ಸಹಕಾರದಿಂದ ನಾನು ಈಗ ಮಕ್ಕಳನ್ನು ನನ್ನ ಲೋಪದೋಷ ಇಲ್ಲದೆ ಒಂದು ಚಾಚು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಸೇವೆ ಮಾಡಿ ಇಲ್ಲಿ ಮಕ್ಕಳೆಲ್ಲ, ನಮ್ಮ ಮಕ್ಕಳೆಲ್ಲ ರೆಡಿಯಾಗಿದ್ದಾರೆ. ಅದಕ್ಕೋಸ್ಕರನೇ ಮಾತೃದೇವೋಭವ, ಪಿತೃದೇವೋಭವ, ಗುರುದೇವೋಭವ.
ಎಂಬ ನಾಣ್ಣುಡಿಯಂತೆ ನಾವು ಪ್ರಾಮಾಣಿಕತೆ ಎಲ್ಲಿದೆಯೋ ಅಲ್ಲಿ ಯಾವತ್ತೂ ಬೆಳದಿಂಗಳು ಅನ್ನೋದು ಇದ್ದೇ ಇರ್ತದೆ, ಇದ್ದೇ ಇರ್ತದೆ. ಅದಕ್ಕೆ ಒಂದು ಉದಾಹರಣೆ ನಮ್ಮ ಊರಿನ ಎಲ್ಲ ಹಿರಿಯರಿಗೂ ಸಲ್ಲುತ್ತದೆ. ನನಗೊಬ್ಬನಿಗಲ್ಲ, ನಮ್ಮ ಶಿಕ್ಷಕರಿಗೆಲ್ಲ ಎಲ್ರಿಗೂ ಸಲ್ಲುತ್ತದೆ. ಆತ್ಮೀಯರೇ, ಈಗ ಮಕ್ಕಳ ಭವಿಷ್ಯವನ್ನು ಮಹತ್ವದ ಗುಣಾತ್ಮಕ ಶಿಕ್ಷಣವನ್ನು ರೂಪಿಸ್ತಕ್ಕಂಥ ಜವಾಬ್ದಾರಿ ಶಿಕ್ಷಕ ಕೈಯಲ್ಲಿದೆ. ಶಿಕ್ಷಕರು ಯಾವಾಗಲೂ ಮೋಸ ಮಾಡದೆ ಕೆಲಸ ಮಾಡಿದ್ರೆ ತಮ್ಮ ಭವಿಷ್ಯದಲ್ಲಿ ಎಲ್ಲವೂ ಸಿಗುತ್ತೆ. ಸಿಗೋಲ್ಲ ಅನ್ನೋದು ಮರೆದೋಗ್ಬೇಕು. ನಮಗೆ ದುಡ್ಡಿಲ್ಲ ಕಾಸಿಲ್ಲ ಅನ್ನೋದಲ್ಲ, ಆ ಪ್ರಾಮಾಣಿಕತೆ ಎಲ್ಲಿದೆಯೋ ಅಲ್ಲಿ ಆದಷ್ಟು ದುಡ್ಡು ಹುಡ್ಕೊಂಡು ಬರ್ತದೆ. ವಿದ್ಯೆ ಇದ್ರೆ ಎಲ್ಲವೂ ಉಂಟು. 3 ವರ್ಷದ ಬೆಳೆ 100 ವರ್ಷ ಅಂತ ಒಂದು ಗಾದೆ ಇದೆ. 3 ವರ್ಷದ ಬೆಳೆ ಯಾವಾಗಲೂ ಓದಿದ ಲೆಕ್ಕ ಅಲ್ಲ. First standard, second standard, third standard, LKG, UKGಯಿಂದ ಹಿಡಿದು 7th ಸ್ಟ್ಯಾಂಡರ್ಡ್ನವ್ರಿಗೆ ಯಾರು ಚೆನ್ನಾಗಿ ಆತ್ಮಪೂರ್ವಕವಾಗಿ ಓದ್ತಾರೋ ಅದು 100 ವರ್ಷ ಬೆಳೆ ಸಿಗ್ತದೆ.
ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಸ್ವಲ್ಪ ಹತ್ರ ಇಟ್ಕೊಳ್ಳಿ.
ಯಾಕಂತಂದ್ರೆ ನಮ್ಮ ಮಕ್ಕಳು ಅಂದ್ರೆ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳ ಕಾಳಜಿಗಿಂತ ಶಾಲೆಯಲ್ಲಿ ಬಂದು ನಾವು ನೋಡ್ತಕ್ಕಂತಹ ಮಕ್ಕಳ ಬಗ್ಗೆ ಕಾಳಜಿನೇ ಹೆಚ್ಚು ನಮ್ಮ ಜೀವನದಲ್ಲಿ. ನಮ್ಮ ಮಕ್ಕಳನ್ನ ಕಡಿಮೆ ಪ್ರಮಾಣದಲ್ಲಿ ನೋಡಿದ್ರು ನಮ್ಮ ಶಾಲಾ ಮಕ್ಕಳು ಅಂತಂದ್ರೆ ನಮ್ಮ ಮಕ್ಕಳಿಗಿಂತ ಹೆಚ್ಚು ಅವರು. ಯಾಕಂದ್ರೆ ಅವರ ಜವಾಬ್ದಾರಿ, ಅವರ ಬಗ್ಗೆ ಕಾಳಜಿ ವಹಿಸ್ತಕ್ಕಂಥದ್ದೇ ಜಾಸ್ತಿ ನಮಗೆ. ಎಲ್ಲೇ ಹೋದ್ರು ನಮ್ಮ ಶಾಲೆ ಮಕ್ಕಳು ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ವಿಭಾಗದಲ್ಲೂ ಮೊದಲು ಬರಬೇಕು, ಮುಂದೆ ಇರಬೇಕು. ನಮ್ಮ ಬೆನ್ನು ನಾವೇ ತಟ್ಕೊಳ್ಳೋದಲ್ಲ, ಬೇರೆಯವರು ತಟ್ಟಬೇಕು. ಇಂತಹ ಶಾಲೆ ಮಕ್ಕಳು ಈ ರೀತಿ ಒಂದು ಮುಂದಕ್ಕೆ ಬಂದಿದ್ದಾರೆ, ಈ ರೀತಿಯ ಒಂದು ಸಾಧನೆಯನ್ನ ಮಾಡಿದ್ದಾರೆ ಅಂತ ಹೇಳ್ಕೊಂಡ್ರೆ ಅದಕ್ಕಿಂತ ಗರ್ವ ನಮಗೆ ಶಿಕ್ಷಕರಾದಂಥವ್ರಿಗೆ ಬೇರೆ ಯಾವುದು ಸಿಗೋದಿಲ್ಲ. ಇಲ್ಲಿ ನಮಗೆ ಎಷ್ಟು ಆಸ್ತಿ ಇದೆ, ಎಷ್ಟು ದುಡ್ಡಿದೆ ಅನ್ನೋದ್ರಕ್ಕಿಂತ ನಮ್ಮ ಕೈಯಲ್ಲಿ ಓದಿ ಬೆಳೆದಿರ್ತಕ್ಕಂಥ ಮಕ್ಕಳು ಯಾವ ಮಟ್ಟದಲ್ಲಿ ಯಾವ ಹಂತದಲ್ಲಿದ್ದಾರೆ ಅಂತ ಅವರು ಬಂದು ನಮ್ಮ ಎದುರಿಗೆ ಹೇಳಿ ಒಂದು ನಮಸ್ಕಾರ ಮಾಡಿದಾಗ ಆದಷ್ಟು ಖುಷಿ ನಾವು ಜೀವನ ಪರ್ಯಂತನೂ ನಮ್ಗೆ ಸಿಗಲ್ಲ ಅಂತ ನಮ್ಗನ್ನಿಸ್ತದೆ.
ನನ್ನ ಜೀವನದಲ್ಲಿ ಸಿನಿಗೇನಹಳ್ಳಿ ನಿಮ್ಮ ಹಳೆ ವಿದ್ಯಾರ್ಥಿಗಳಿಗೆ ಮರೆಯಲಾರದ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ, ಯಾವತ್ತು ನಾವು ಏನು ಅನ್ಕೊಂಡೆ, ನಾನು ಅಲ್ಲಿ ಬಂದು ಇಳಿದ ತಕ್ಷಣ ನನಗೆ ನಮ್ಮ ಶಿಷ್ಯರು ಕೇಳಿದ್ರೆ, ಯಾಕೆ ಸರ್ ಡಲ್ ಆಗಿದ್ದೀರಿ ಅಂತ. ಏನ್ ಈ ತರ ಇರುತ್ತಾ ಗುರುಗಳಿಗೆ ಸಣ್ಣ ಇದು ಮರ್ಯಾದೆ ಅಂತ ನನ್ನ ಒಂದು ಭಾವನೆ ನನಗೆ ಆಶ್ಚರ್ಯಚಕಿತನಾಗೋದೆ. ಯಾಕಂತ ಹೇಳಿದ್ರೆ, ಫಸ್ಟು 1992ರಲ್ಲಿ ಶೀಗಲಪಾಳ್ಯ ಅಂತ ನನಗೆ ಡ್ಯೂಟಿ ಆಯ್ತು. ನೋಡ್ಕೊಳ್ಳಿ, ಶಿ ಅನ್ನೋದು. ಅಲ್ಲಿಂದ ಶಿವನಾರಹಳ್ಳಿಗೆ ಬಂದೆ, ಶಿವನಾರಹಳ್ಳಿಯಿಂದ ಶಿನಿಗೇನಹಳ್ಳಿಗೆ ಬಂದೆ, ಶಿನಿಗೇನಹಳ್ಳಿಯಿಂದ ಪಾಠ ಮಾಡೋದು ಸಾಕು ಅನ್ನಿಸ್ತು. ನಮ್ಮ ಮುನಂಟಪ್ಪ ಸರ್ ಹೇಳ್ತಾರೆ, ನೀವು ಬಲೆ ರಾಜಕೀಯಪ್ಪ, ನೀವು ಯಾರ್ಯಾರೋ ಎಲ್ಕೋತಾವ ಅಂತ. ನೋಡಿ, ನಾನು ಒಂದು ಸತ್ಯವಾಗಿರ್ತಕ್ಕಂಥ ಮಾತು ಹೇಳ್ತೀನಿ. ಭಗವಂತ ಅಂತಕ್ಕಂಥವನು ನಂಬಿಕೆ, ನಮ್ಮ ಪ್ರಪಂಚ ನಡೆಸ್ತಾ ಇರ್ತಕ್ಕಂಥದ್ದು ನಂಬಿಕೆ. ಆ ನಂಬಿಕೆನೇ ಭಗವಂತ. ಜಾತಿಗಳು ಯಾರೂ ಇಲ್ಲ, ಮಾನವ ಧರ್ಮ ಮಾನವೀಯತೆ ಒಂದೇ ಒಂದು ಜಾತಿನೇ.
ಮೇಷ್ಟ್ರು ನಮ್ಮ ಮೇಡಮ್ನವರು ಮಾತಾಡ್ಬಿಟ್ಟಿದ್ದಾರೆ. ಆದ್ರೆ ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಮ ಜೀವನದಲ್ಲಿ ಇನ್ನೇನ್ ಬೇಕು, ಇದಕ್ಕಿಂತ ಮಹತ್ವವಾದ ಇನ್ನೊಂದು ಇಲ್ಲ ಅನ್ನಿಸ್ತಾ ಇದೆ. ಆ ತರ ಹೇಳಿ ನೀವೆಲ್ಲ ಮುಂದೆ ಇನ್ನೂ ಒಳ್ಳೆ ವಿದ್ಯಾರ್ಥಿಗಳಾಗಿ ಈ ಊರ್ನವರು ಇನ್ನೂ ಒಂದು ಒಳ್ಳೆ ಹೆಸರು ಮಾಡ್ತಾ ನಮ್ಗೆ ಇದೇ ತರ ಹೆಸರು ತರಬೇಕು ಅಂತ ಹೇಳ್ತಾ ನಾನು ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಭಾಷಣವನ್ನ ಮುಗಿಸ್ತಾ ಇದ್ದೀನಿ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ದಾರಿ ಅಂತ ಹೇಳ್ತಾರೆ. ಹಿಂದೆ ಗುರು ಇರ್ಬೇಕು, ಮುಂದೆ ಗುರಿ ಇರ್ಬೇಕು. ಹಂಗಿದ್ರು ಮಾತ್ರ ಏನಾದ್ರು ಒಂದ್ ಸಾಧಿಸ್ಬೋದು. ನನಗೆ ಇಲ್ಲಿ ನಮ್ಮ ಸ್ಟೂಡೆಂಟ್ಸ್ಗಳು ಫೋನ್ ಮಾಡಿ, ಬಸ ಹಿಂಗೆ ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಿದೀವಿ, ಬರ್ಬೇಕು ಸಾ ಅಂತ ಅಂದ್ರು. ಮತ್ತೆ ಒಂದ್ 2 ದಿನ ಬಿಟ್ಕೊಂಡು ಫೋನ್ ಮಾಡಿದ್ರು, ಸರ್ ಯಾಕೋ ಕ್ಯಾನ್ಸಲ್ ಆಗೋಯ್ತು ಸರ್, ಅದು ಬಿಡ್ರಪ್ಪ, ನಾವೇನು ನಮ್ಗೇನ್ ಇಷ್ಟಪಟ್ಟು ನೀವೇನ್ ಕರೆಯಬೇಡ, ಆದ್ರೂ ಮಾಡಿ, ಇಲ್ಲಾಂದ್ರೆ ಬೇಡಿ, ನೀವು ಚೆನ್ನಾಗಿರಿ, ಆರಾಮಾಗಿ ನಿಮ್ ಲೈಫ್ ನೋಡ್ಕೊಳ್ಳಿ ಚೆನ್ನಾಗಿ ಅಂತ ನಾನು ಹೇಳಿದೆ. ಮತ್ತೆ ಒಂದ್ ವಾರಕ್ಕೆ ಬಿಟ್ಕೊಂಡು ಫೋನ್ ಮಾಡಿದ್ರು, ಸರ್ ನೀವು ಖಂಡಿತ ಬರ್ಲೇಬೇಕು, ನಮ್ ಬ್ಯಾಚರೆಲ್ಲ ಬಂದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದೀವಿ, ನೀವು ಬಂದೇ ಬರ್ಬೇಕು ಖಂಡಿತ, ಎಷ್ಟಾರ ಆಗ್ಲಿ ಇದಾಗ್ಲಿ ಬನ್ನಿ ಸರ್ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆಯ್ತಪ್ಪ, ನಾನು ಒಬ್ನೇ ಬರೋದಲ್ಲ, ನನ್ ಜೊತೆ ನನ್ ಕೊಲೀಗ್ಗಳು ಸಹ ಬರ್ಬೇಕು, ಆ ಗುರುಗಳು ಸಹ ಬರ್ಬೇಕು, ಅವರು ಸಹ ಬರ್ಬೇಕು, ಇದ್ ಮಾಡೋದಲ್ಲ ಎಲ್ಲಾರ್ಗೂ ಸಲ್ಬೇಕು ಅಂತ ನನಗೆ ಭಾರಿ ಖುಷಿ ಆಯ್ತು. ನಿನ್ನೆನೆ ನಾನು ಬೆಂಗಳೂರಲ್ಲಿ ಒಂದು CM program ಇತ್ತು ನಮ್ ಟೀಚರ್ಸ್ ಬಗ್ಗೆ ಮತ್ತೆ ಸರ್ಕಾರಿ ನೌಕರರದ್ದು, ಅಲ್ಲಿಗೂ ಹೋಗ್ದಲೆ ನಾನು ಡೈರೆಕ್ಟ್ ಇಲ್ಲಿಗೆ ಬಂದೆ ನಾನು ಆ ಮುಳಬಾಗ್ಲಿಗೆ. ನನಗೆ ಏನಪ್ಪ ಅಂತ ಏನ್ ಹೇಳ್ತೀನಿ ಅಂತಪ್ಪ ಅಂದ್ರೆ, ನನಗೆ ನಿಜವಾಗ್ಲೂ ನನಗೆ ಸರ್ವಿಸ್ ಸಾಕು ಇಷ್ಟು. ನಾನು 21 ವರ್ಷ ಸರ್ವಿಸ್ ಮಾಡಿದೀನಿ, ಸಾಕು ಅನ್ಸು. ಯಾಕಪ್ಪ ಅಂದ್ರೆ ನಿಮ್ಮಿಂದ ಇಷ್ಟು ಪ್ರೀತಿ ವಿಶ್ವಾಸನ ಗಳಿಸಿದೀವಿಲ್ಲ ಅಂತ ಅನ್ನೋದು ನನಗೆ ಭಾರಿ ಖುಷಿ ಆಯ್ತು.
ಇರ್ತಾ ಇದೀವಿ, ಇಲ್ಲ ಅಂತ ನಾನು ಹೇಳಲ್ಲ. ಯಾವತ್ತು ಒಬ್ಬ ಶಿಕ್ಷಕ ಬಯಸೋದೇನಂದ್ರೆ, ಯಾವತ್ತು ಆಶೀರ್ವಾದ ಮಾಡ್ತಾರೆ. ಏನ್ ಗೊತ್ತಾ? ಆಚಾರ ಕರಸಾಗು, ನೀತಿಗೆ ಪ್ರಭು ಆಗು, ಮಾತಿನಲ್ಲಿ ಚೂಡಾಮಣಿ ಆಗು, ಜ್ಯೋತಿ ಆಗು ನೀ ಜಗಕ್ಕೆಲ್ಲ ಅಂತ. ಇದು ಒಬ್ಬ ಶಿಕ್ಷಕ ತನ್ನ ಮಕ್ಕಳಿಗೆ ಹೇಳುವಂತ ಮಾತು. ಏನೇ ಇರ್ಲಿ, ಇವತ್ತು ನೀವೆಲ್ಲ ಇವ್ರಿಗೆ ಸನ್ಮಾನ ಕಾರ್ಯಕ್ರಮ ಅಥವಾ ಗುರುವಂದನಾ ಕಾರ್ಯಕ್ರಮ ಮಾಡಿದೀರಾ, ಖುಷಿ. ನನ್ಗೆ ಇನ್ನೂ ಏನ್ ಖುಷಿ ಗೊತ್ತಾ? ನಾನು HM ಇದ್ದಾಗ ನೀವು ಮಾಡಿದೀರಾ, ಆದ್ರೆ ಎಲ್ಲಕ್ಕಿಂತ ಜಾಸ್ತಿ ಖುಷಿ. ಇವಾಗ ನೀವು ಈ ಗುರುವಂದನಾ ಕಾರ್ಯಕ್ರಮ ಮಾಡಿದೀರಾ, ನಿಮ್ಮ ಶಿಕ್ಷಕ ರಾಜಮೇಶ್ವರು ಕಾಂತರಾಜ ಮೇಷ್ಟ್ರು ಅಂತ. ಆಕ್ಚುಲಿ ನಿಮ್ ಬಗ್ಗೆ, ಈ ನೀವು ಐತಿಹ್ಯದ ಬಗ್ಗೆ ನನ್ಗೆ ತಿಳಿಸ್ಕೊಂಡಿದ್ದು ಯಾರಂದ್ರೆ ರುಕ್ಮಿಣಿಮ್ಮ. ಅವ್ರು ಇರುವಾಗ ಎಲ್ಲ ಹೇಳೋರು, ಆ ಮಾಸ್ಟರ್ ಹಂಗ್ ಮಾಡ್ತಾ ಇದ್ರು, ಈ ಮಾಸ್ಟರ್ ಹಿಂಗ್ ಇರ್ತಾ ಇದ್ರು, ಆ ಮೇಡಮ್ ಹಂಗ್ ಇರ್ತಾ ಇದ್ರು, ಇವ್ರು ಇಂಥ ಮೇಡಮ್, ನಿಮ್ ಬಗ್ಗೆ ಎಲ್ಲ ನಂಗೆ ಹೇಳಿದ್ದಾರೆ. ಬಟ್ ನಾನು ನಿಮ್ ನೋಡಿದ್ದಿಲ್ಲ ಅಷ್ಟೇ. ಅವ್ರನ್ನ ಕಳ್ಕೊಂಡಿದ್ ನನ್ಗೆ ತುಂಬಾ ಬೇಸರ. ಒಂದು ಹಿರಿಯರು ಇದ್ದಂಗೆ ನಮ್ಮ ಮನೆ, ನಮ್ಮ ಶಾಲೆಗೆ. ಅದೇ ರೀತಿ ನನಗೆ ಇನ್ನೂ ಖುಷಿ ಆಗೋದೇನಂದ್ರೆ, ಈ ರೀತಿ ಕಾರ್ಯಕ್ರಮ ನಮ್ ಶಾಲೆಯಲ್ಲಿ ನಡೀತಾ ಇದೆ. ಎಲ್ಲೂ ಮುಳಬಾಗಿಲು ಹೋಲಿಸಿ ನಾನು ನೋಡಿಲ್ಲ. ಗುರುವಂದನ ಕಾರ್ಯಕ್ರಮ ಈ ಮಟ್ಟದಲ್ಲಿ ಈ ರೀತಿಯಲ್ಲಿ ನೀವು ಮಾಡಿದೀರಾ ಅಂತ ನಾನು ನೋಡೇ ಇಲ್ಲ. ಕೇಳಿದೀನಿ, ಗುರುವಂದನ ಕಾರ್ಯಕ್ರಮ ಮಾಡ್ತಾರೆ, ಎಲ್ಲೋ ನಡೀತಾ ಇದೆ, ಎಲ್ಲೋ ಫೋಟೋ ಅಲ್ಲೋ ಫೇಸ್ಬುಕ್ ಅಲ್ಲೋ ಎಲ್ಲೋ ನೋಡ್ತಾ ಇರ್ತೀವಿ, ಟಿವಿಯಲ್ಲಿ ನೋಡ್ತಾ ಇರ್ತೀವಿ. ಈಗ ನಾನು ಪ್ರತ್ಯಕ್ಷವಾಗಿ ನಾನೇ ಸಾಕ್ಷಿ ಇದಕ್ಕೆ. ಗುರುನ ಎಷ್ಟು ನಂಬ್ತೀರಾ ನೀವು, ಗುರು ಬಗ್ಗೆ ಏನ್ ಕಾಳಜಿ ಇಟ್ಕೊಂಡಿದ್ದೀರಾ, ಗುರುನ ಎಷ್ಟು ನೀವು ಪ್ರೀತಿಸ್ತೀರಾ, ಎಷ್ಟು ಗೌರವಿಸ್ತೀರಾ ಅನ್ನೋದು ನಾನು ನಿಮ್ಮನ್ನು ನಾವು ಕಲಿಬೇಕು.
ನನಗೆ ಮೇಡಮ್ ನೀವು ಬರಲೇಬೇಕು, ಮೇಡಮ್ మీరు రావాలా, మీరు ಪ್ರೋಗ್ರಾಮ್ ರಾನೇ ರಾವಲ್ಲ ಅಂತ ನನಗೆ ಕರಿತಾ ಇದ್ರು. ಬಟ್ ನಾನು ಭಾನುವಾರ ತುಂಬ ಬ್ಯುಸಿ, ಯಾಕಂದ್ರೆ ನಮಗೆ ಹಿಂದೆ ಮುಂದೆ ಇರೋರು ಯಾರೂ ಇಲ್ಲ ಮನೆ ಕಡೆ, ನಮಗೆ ನಾವೇ ಸೆಲ್ಫು. ಸೊ ಹಾಗಾಗಿ ಬರಕ್ ಆಗ್ತಿರ್ಲಿಲ್ಲ. ಇವತ್ತು ನನ್ನ ಮಗಳಿಗೆ 3 ದಿನದಿಂದ ತುಂಬಾ ಜ್ವರ ಇದೆ. ನಿನ್ನೆ ಕೂಡ ನಾನು ಶಾಲೆಗೆ ಬರಲಿಲ್ಲ, ನಿನ್ನೆ ಹಾಸ್ಪಿಟಲ್ ಸಹ ಇರಲಿಲ್ಲ. ಇವತ್ತು ತೋರಿಸಿ ಮನೇಲಿ ನೋಡ್ಕೊಳಕ್ ಇಲ್ಲದೆ ಇದ್ರು ನಾನು ಬೇರೆಯವ್ರ ಮನೇಲಿ ಅರೇಂಜ್ ಮಾಡಿ ಬಿಟ್ಬಿಟ್ಟು ಬಂದಿದ್ದೆ. ಯಾಕಂದ್ರೆ ಈ ಕಾರ್ಯಕ್ರಮ ನೋಡ್ಬೇಕಂತ ತುಂಬಾ ಆಸೆ ಇತ್ತು. ಮುಂದೆ ನಾವು ಮಾಡ್ಬೇಕಲ್ಲ ನಮ್ಮ ಟೀಚರ್ಸ್ಗೆ, ಹಾಗಾಗಿ ನಾವು ಮಾಡಿರ್ಲಿಲ್ಲ. ಅಭಿನಂದನಾ ಕಾರ್ಯಕ್ರಮ ಯಾವ ರೀತಿ ಈ ಶಿಂಗೇನಹಳ್ಳಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಮಾಡ್ತಾರೆ ಅಂತ ಒಂದು ಕ್ಯೂರಿಯಾಸಿಟಿ ಇತ್ತು. ಅದನ್ನ ನೋಡ್ಲೇಬೇಕು ಅಂತ ಒಂದು ಮಗುವನ್ನು ಕೂಡ ಅಲ್ಲಿ ಬಿಟ್ಟು ಬಂದಿದ್ದೀನಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಆಸೆಯಿಂದ ಬಂದಿರ್ತೀನಿ ನೋಡ್ಬೇಕು ಅಂತ ಹೇಳಿ. ಅದು ತುಂಬಾ ಚೆನ್ನಾಗಿ ಮಾಡಿದೀರಾ. ಸ್ಟಾರ್ಟಿಂಗ್ ನಾನು ಮಿಸ್ ಆಗ್ಬಿಟ್ಟೆ ನೋಡೋದಕ್ಕೆ, ಬಟ್ ಹೇಳ್ತಾ ಇದ್ದಾಗೆ ಅರ್ಥ ಆಯ್ತು. ಪಾದ ಪೂಜೆ ಮಾಡಿದ್ದೀರಾ, ಮತ್ತೆ ಅಲ್ಲಿ ವೆಲ್ಕಮಿಂಗ್ ಎಲ್ಲ ನೋಡ್ತಾ ಬಂದೆ ದಾರಿ ಉದ್ದಕ್ಕೂ. ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಇದೇ ರೀತಿ ಮುಂದಿನ ವಿದ್ಯಾರ್ಥಿಗಳು ನಿಮ್ಮ ಮಕ್ಕಳಿಗೂ ಸಹ ಹೇಳ್ಕೊಡಿ. ಯಾಕಂದ್ರೆ ನಾವು ಗುರುಗಳನ್ನ ಎಷ್ಟು ಗೌರವ ಕೊಡ್ತೀವೋ ಅದೇ ಗೌರವ ನಮ್ಗೊಂದಿನ ಬಂದೇ ಬರುತ್ತೆ. ನಾವು ಗೌರವಿಸೋದನ್ನ ಫಸ್ಟ್ ಶಿಸ್ತು ಬರ್ದೇ ಇದ್ರು ಫಸ್ಟ್ ಗೌರವ ಬರ್ಬೇಕು. ದೊಡ್ಡವ್ರನ್ನ ಎಲ್ಲೇ ಕಂಡು ನಾವೇನ್ ಮಾಡ್ಬೇಕು, ಅವ್ರಿಗೆ ನಮಸ್ಕಾರ ಮಾಡ್ಬೇಕು. ಈಗ ನೀವ್ ಹೇಗ್ ಮಾಡ್ತೀರಾ? ಈಗ ನಿಮ್ ತಂದೆ ವಯಸ್ಸವ್ರು ಕಾಣಿದ ತಕ್ಷಣ ಏನ್ ಮಾಡ್ತೀರಾ? ಅಣ್ಣ ನಮಸ್ಕಾರ ಅಣ್ಣ ಅಂತೀರಾ. ಅದೇ ನಮಸ್ಕಾರ ಗುರುಗಳು ಕೊಟ್ಟಾಗ ನಿಮ್ಗೆ ಅದು ಒಂದಲ್ಲ ಒಂದು ದಿನ ಅದೇ ರಿಫ್ಲೆಕ್ಷನ್ ನಿಮ್ಗಿರುತ್ತೆ ನಿಮ್ಮ ಮಕ್ಕಳಿಂದ. ನಾವು ತಂದೆ ತಾಯಿಗೆ ಗೌರವಿಸ್ತೀವೋ ಅದೇ ರೀತಿ ದೊಡ್ಡವ್ರನ್ನು ಗೌರವಿಸ್ಬೇಕು. ಅದೇ ರೀತಿ ವಿದ್ಯೆಯನ್ನ ದಾನ ಮಾಡಿರ್ತಕ್ಕಂಥ ಶಿಕ್ಷಕರಿಗೂ ಸಹ ನಾವು ಗೌರವಿಸ್ತಾ ಬಂದಾಗ ನಮ್ಗೇನಾಗುತ್ತೆ, ಆ ವಿದ್ಯೆ ಬರ್ದೇ ಇದ್ರು ಕನಿಷ್ಠ ನಾವು ಆ ಗುರುಗಳಿಂದ ವಿದ್ಯೆ ಎಲ್ಲಾರು ಕಲಿಯಲ್ಲ. ಈಗ ಎಲ್ಲಾರು IAS ಆಗಕ್ಕೂ ಸಾಧ್ಯ ಇಲ್ಲ, ಎಲ್ಲಾರು KES ಮಾಡಕ್ಕೂ ಸಾಧ್ಯ ಇಲ್ಲ. ಎಲ್ಲಾರು ಅದೇ ಸ್ಥಾನಕ್ಕೆ ಹೋದ್ರೆ ಬೇರೆ ಫೀಲ್ಡ್ಗಳಲ್ಲಿ ಇರೋರು ಯಾರು ಇರ್ತಾರೆ? ಯಾರು ಇರಲ್ಲ. ಹಾಗಾಗಿ ಒಬ್ರು ವಿದ್ಯೆ ಕಲೀಲೂಬಹುದು, ಕಲೀದೇನೂ ಇರಬಹುದು. ಆದ್ರೆ ನಮ್ಮಲ್ಲಿ ಶಿಸ್ತು, ಉತ್ತಮ ಗುಣ, ಉತ್ತಮ ನಡತೆ ಮತ್ತು ಉತ್ತಮ ಸಮಯ ಪಾಲನೆ ಇವೆಲ್ಲ ನಮ್ಮಲ್ಲಿ ಇರಲೇಬೇಕು.